Kargil ಯುದ್ಧದ ಘನಘೋರ ಚಿತ್ರಣ ಕೇಳಿದ್ರೆ ಮೈ ಜುಮ್ಮೆನ್ನುತ್ತೆ. ಪಾಕಿಸ್ತಾನದ ಕುತಂತ್ರಕ್ಕೆ ಭಾರತ ಸರಿಯಾಗಿ ತಿರುಗೇಟು ನೀಡಿತು. Pakistan ಆಕ್ರಮಿಸಿಕೊಂಡ Kargil ಮರಳಿ ಕೈವಶ ಮಾಡಿದ ಭಾರತೀಯ ಸೇನೆ ವಿಜಯೋತ್ಸವವನ್ನ ಆಚರಿಸಿತು. ಆದರೆ ಈ ಯುದ್ಧದಲ್ಲಿ Pakistan ತನ್ನ ಕೈವಾಡವಿಲ್ಲ. ಇದು ಮುಜಾಹಿದೀನ್ ಸ್ವತಂತ್ರ ಕಾಶ್ಮೀರಕ್ಕಾಗಿ ಹೋರಾಡಿದವರು ನಡೆಸಿದ ಕೃತ್ಯ. ಆದರೆ ಭಾರತ ನಮ್ಮ ಮೇಲೆ ದಾಳಿ ಆರಂಭಿಸಿತು, ಹೀಗಾಗಿ ಸೇನೆ ಪ್ರತ್ಯುತ್ತರ ನೀಡಿತು ಅಂತ Pakistan ಇದುವರೆಗೂ ಹೇಳ್ಕೊಂಡು ಬಂದಿದೆ. ಆದರೆ ಇದೇ ಮೊದಲ ಬಾರಿಗೆ Pakistan ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಸತ್ಯವನ್ನ ಒಪ್ಕೊಂಡಿದ್ದಾರೆ. Kargil ಯುದ್ಧದಲ್ಲಿ Pakistan ಸೇನೆಯ ನೇರ ಕೈವಾಡವಿದೆ ಅಂತ ಮುನೀರ್ ವೇದಿಕೆಯಲ್ಲಿ ಅಧಿಕೃತ ಹೇಳಿಕೆ ನೀಡಿದ್ದಾರೆ. ವೇದಿಕೆಯಲ್ಲಿ ಮಾತಾಡಿದಂತಹ ಅಸೀಂ ಮುನೀರ್ ಭಾರತ ವಿರುದ್ಧ Kargil ಯುದ್ಧದಲ್ಲಿ ಪಾಕಿಸ್ತಾನದ ನೇರ ಕೈವಾಡವನ್ನ ಒಪ್ಕೊಂಡಿದ್ದಾರೆ. 1948, 1965, 1971 ಹಾಗೂ Kargil ಯುದ್ಧದಲ್ಲಿ Pakistan ಸೇನೆ ಕೈವಾಡವಿತ್ತು ಅಂತ ಅಂದಿದ್ದಾರೆ. ಪಾಕಿಸ್ತಾನದ ಹಲವರು ಈ ಹೋರಾಟದಲ್ಲಿ ತಮ್ಮನ್ನ ತಾವು ದೇಶಕ್ಕಾಗಿ ಅರ್ಪಿಸಿಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು Kargil ಯುದ್ಧ ನಡೆದು ಬರೋಬ್ಬರಿ 25 ವರ್ಷಗಳ ಬಳಿಕ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರು ಈ ಮಾತನ್ನ ಹೇಳಿದ್ದಾರೆ. ಇಷ್ಟು ದಿನ ಕತೆ ಕಟ್ಟಿದ್ದ ಪಾಕಿಸ್ತಾನದ ಅಸಲಿ ಮುಖ ಮತ್ತೊಮ್ಮೆ ಬಯಲಾಗಿದೆ. Kargil ಜಿಲ್ಲೆಯ ಎತ್ತರ ಪರ್ವತ ಪ್ರದೇಶಗಳನ್ನ ಕೈವಶ ಮಾಡಿಕೊಳ್ಳಲು Pakistan ಸೇನೆ ಬಹುದೊಡ್ಡ ಪ್ಲಾನ್ ರಚಿಸಿತು. ಇದಕ್ಕೆ Pakistan ಸರ್ಕಾರದ ಬೆಂಬಲ ಕೂಡ ಇತ್ತು. Pakistan ಸೇನೆ ಪ್ರಾಯೋಜಕತ್ವದ ನುಸುಳುಕೋರರನ್ನ ಆರಂಭದಲ್ಲಿ ಬಿಡುಗಡೆ ಮಾಡಲಾಗಿತ್ತು. ಈ ನುಸುಳುಕೋರರು ಭಾರತ Kargil ಜಿಲ್ಲೆಯ ಪ್ರಮುಖ ಪ್ರದೇಶಗಳನ್ನ ಕೈವಶ ಮಾಡಿದ ಬೆನ್ನಲ್ಲೇ Pakistan ಸೇನೆ ಈ ಪ್ರದೇಶಕ್ಕೆ ದಾಳಿಯನ್ನ ಇಟ್ಟಿತು. Pakistan ಆಕ್ರಮಿಸಿಕೊಂಡ Kargil ಜಿಲ್ಲೆಯ ಹಲವು ಪ್ರದೇಶಗಳ ಮರುವಶಕ್ಕೆ ಭಾರತ ಯುದ್ಧವನ್ನ ಘೋಷಿಸಿತು. ಮೇ ತಿಂಗಳಿನಿಂದ ಜುಲೈ ತಿಂಗಳವರೆಗೆ ಯುದ್ಧ ನಡೆದಿತ್ತು. Pakistan ನುಸುಳುಕೋರರು Pakistan ಸೇನೆಯನ್ನ ಹಿಮ್ಮೆಟ್ಟಿಸಿತು. ಭಾರತ ಮರಳಿ Kargil ಅನ್ನ ವಶಪಡಿಸಿಕೊಳ್ತು.